ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ಮರ್ಮ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಬ್ಲೀಡಿಂಗ್ ಗಮ್ಸ್, ವಸಡುಗಳಲ್ಲಿ ರಕ್ತಸ್ರಾವ, ಹಲ್ಲುಗಳು ವೀಕ್ ಆಗ್ತವೆ, ಹಲ್ಲುಗಳಲ್ಲಿ ಇನ್ಫೆಕ್ಷನ್ ಆಗ್ತದೆ, ವಸಡುಗಳಲ್ಲಿ ಇನ್ಫೆಕ್ಷನ್ ಆಗ್ತದೆ, ಜನರಲೈಸ್ಡ್ ಅಟ್ರೇಷನ್ ಆಫ್ ಟೀತ್ಸ್ ಅಂತ ಹೇಳ್ತಾರೆ. ಹಲ್ಲುಗಳು ಸವಕಳಿ ಬರ್ತವೆ, ಗಮ್ಸು ಅಂದರೆ ವಸಡುಗಳು ಸವಿತವೆ, ಸವಿದು ಅಲ್ಲಿ ಸೆನ್ಸಿಟಿವಿಟಿ ಆಗ್ತದೆ. ತಣ್ಣಂದು ಕುಡಿದಾಗ ಜುಮ್ ಅಂತದೆ, ಬಿಸಿದು ತಿಂದಾಗ ಜುಮ್ ಅಂತದೆ, ಕರೆಂಟ್ ಹೊಡೆದಂಗೆ ಆಗ್ತದೆ, ಅಸಹನೀಯ ನೋವು ಆಗ್ತದೆ. ಆ ಒಂದು ವಸಡುಗಳ ಮುಖೇನ ರಕ್ತಸ್ರಾವ ಆಗ್ತದೆ, ಕೀವು ಬರ್ತದೆ, ಇನ್ಫೆಕ್ಷನ್ ಆಗ್ತದೆ, ಬಾಯಿ ದುರ್ಗಂಧ. ಇಂಥ ಸಂದರ್ಭದಲ್ಲಿ ಮನೆಮದ್ದು ಏನು ಮಾಡ್ಕೋಬಹುದು? ಸಿಂಪಲ್, ದಾಳಿಂಬೆ ಹಣ್ಣನ್ನು ತಗೊಂಬರ್ರಿ, ದಾಳಿಂಬೆ ಹಣ್ಣನ್ನು ಬಿಡಿಸ್ರಿ, ಹಣ್ಣುಗಳನ್ನ ತಿನ್ನಿರಿ, ಮನೆಗೆಲ್ಲರಿಗೂ ತಿನ್ನಿಸ್ರಿ. ಸಿಪ್ಪೆ ಇದೆಯಲ್ಲ ಅದನ್ನು ಎಸಿಬೇಡ್ರಿ, ಅದನ್ನು ಒಂದು ಪ್ಲೇಟಲ್ಲಿ ಹಾಕಿ ಮನೆ ಮೇಲ್ಗಡೆ, ಸೂರ್ ಮೇಲ್ಗಡೆ ಅಥವಾ ಇನ್ಯಾವುದರ ಮೇಲ್ಗಡೆ ಇಡ್ರಿ. ಬಿಸಿಲಿಗೆ ಬಿಸಿಲಿಗೆ ಒಣಗುತ್ತೆ. ಒಣಗಿದ ಮೇಲೆ ಅದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿರಿ. ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀರಿ. ದಿನನಿತ್ಯ ನೀವು ಹಲ್ಲು ಉಜ್ಜಿದ ನಂತರ ಒಂದು ಚಮಚ ಆ ದಾಳಿಂಬೆಯ ಸಿಪ್ಪೆಯ ಒಣಗಿದ ಪುಡಿಯನ್ನು ತಗೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನು ಉಪ್ಪನ್ನು ಬೆರೆಸಿ ಆ ಪುಡಿಯನ್ನು ಗಮ್ಮಿನ ಮೇಲೆ, ಒಸಡಿನ ಮೇಲೆ ಮಸಾಜ್ ಮಾಡಿರಿ. ನಯವಾಗಿ ಹಾಕಿ ಚರಪರ ತಿಕ್ಕಬೇಡ್ರಿ. ತಿಕ್ಕಿದರೆ ಮತ್ತೆ ಗಮ್ಸಲ್ಲಿ ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ. ನಯವಾಗಿ ಮೃದುವಾಗಿ ಉಜ್ಜ್ರಿ, ಮಸಾಜ್ ಮಾಡಿರಿ. ಇದನ್ನು ಸತತವಾಗಿ ಏಳು ದಿನ ಮಾಡಿರಿ, ಬ್ಲೀಡಿಂಗ್ ಗಮ್ಸ್ ಖಂಡಿತವಾಗೂ ನಿಲ್ತದೆ, ಹಲ್ಲುಗಳು ಸ್ಟ್ರಾಂಗ್ ಆಗ್ತದೆ, ಬಾಯಿಯಲ್ಲಿ ಕೀವು ಸೋರೋದು, ರಕ್ತ ಸೋರೋದು ನಿಲ್ತದೆ, ದುರ್ಗಂಧ ನಿಲ್ತದೆ. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಇದನ್ನೆಲ್ಲ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಹತ್ತಿರದ ಆಯುರ್ವೇದ ವೈದ್ಯರನ್ನು ಭೇಟಿ ಮಾಡಿರಿ. ಇದಕ್ಕೆ ಸಂಬಂಧಪಟ್ಟಿರುವಂತಹ ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಸೇರಿಸಿ ಮಾಡಿರುವಂತಹ ದಂತಮಂಜನ ಪೌಡರ್ಗಳು ಸಿಗ್ತವೆ, ಅವುಗಳನ್ನು ಬಳಕೆ ಮಾಡಿ ಹಲ್ಲಿನ ಆರೋಗ್ಯವನ್ನು ನೂರು ಕಾಲ ಕಾಪಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.